ಶ್ರೀರಾಮನ ಹೆಜ್ಜೆಗುರುತುಗಳನ್ನು ತಮ್ಮ ತಲೆಯ ಮೇಲೆ ಇಟ್ಟುಕೊಳ್ಳಲು ಸಾಧ್ಯವಾಗದವರು ಅವರು ನಡೆದ ಹಾದಿಯಲ್ಲಿ ನಡೆದರು. ಬದುಕುವ ಅಥವಾ ಸಾಯುವ ನಿರ್ಧಾರಕ್ಕೆ ಸಿದ್ಧರಾದರು. ಯೇಸುವಿನ ಬೆಟ್ಟದ ಮೇಲಿನ ಭಾಷಣವನ್ನು ಕೇಳಲು ಸಾಧ್ಯವಾಗದವರು ಕಾರಾಗೃಹಗಳ ಹಿಂದಿನಿಂದ ಪ್ರಜ್ವಲಿಸುತ್ತಿದ್ದ ಅವರ ವಜ್ರ ಸಂಕಲ್ಪವನ್ನು ದೇವರ ಆದೇಶವೆಂದು ಸ್ವೀಕರಿಸಿ ಮುಂದುವರಿದರು. ಸ್ವಾತಂತ್ರ್ಯದ ಅಗ್ನಿಯಲ್ಲಿ ತಾವೇ ಸಮಿಧೆಗಳಾಗಲು ಸ್ವಯಂಪ್ರೇರಿತರಾಗಿ ಮುಂದೆ ಬಂದರು. ಪ್ರವಾದಿ ಮಹಮ್ಮದರ ಪ್ರಸನ್ನ ರೂಪವನ್ನು ನೋಡಲು ಸಾಧ್ಯವಾಗದವರು ಅವರಲ್ಲಿ ತಮ್ಮ ಪ್ರತಿರೂಪವನ್ನು ಕಂಡರು. ಭಗವದ್ಗೀತೆ, ಬೈಬಲ್, ಖುರಾನ್ ಬೋಧಿಸುವ ಜೀವನ ದರ್ಶನವನ್ನು ಜಗತ್ತಿನ ಮುಂದೆ ಅನಾವರಣಗೊಳಿಸಿದರು. ಅವರೇ ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಅವರು ಶಾಂತಿಯ ಹಾದಿಯಲ್ಲಿ ಈ ಭೂಮಿಗೆ ಬಂದು ಬ್ರಿಟಿಷ್ ದಾಸ್ಯದ ಸಂಕೋಲೆಗಳಲ್ಲಿ ನರಳುತ್ತಿದ್ದ ಭಾರತೀಯ ಜನಾಂಗವನ್ನು ಎಚ್ಚರಿಸಿದರು. ಶಾಂತಿ, ಅಹಿಂಸೆ, ಸತ್ಯಾಗ್ರಹದ ಮಾರ್ಗದಲ್ಲಿ ವಿದೇಶಿ ಜನಾಂಗವನ್ನು ಗಡಿಗಳ ಆಚೆವರೆಗೂ ಓಡಿಸಿದರು. ಸ್ವಾತಂತ್ರ್ಯ ಬಂದು 8 ದಶಕಗಳಾಗುತ್ತಿರುವ ಈ ಸಂದರ್ಭದಲ್ಲೂ ಗಾಂಧಿ ಇದ್ದಾರೆ, ಗಾಂಧಿಯ ಮಾರ್ಗವಿದೆ ಎಂಬ ಭರವಸೆಯಿಂದಲೇ ಭಾರತದಲ್ಲಿ ಈ ಸ್ವಲ್ಪ ಮಟ್ಟಿಗಾದರೂ ಶಾಂತಿ ಉಳಿದಿದೆ. ಮತ್ತೆ ಸ್ವಾತಂತ್ರ್ಯ ದಿನ ಬಂದೇ ಬಿಟ್ಟಿದೆ. ತ್ರಿವರ್ಣಧ್ವಜದ ಹಾರಾಟ, ದೇಶಭಕ್ತಿ ಗೀತೆಗಳು, ಅದೊಂದು ಸಂಭ್ರಮ. ಆ ಕಾಲದ ಘಟನೆಗಳೊಂದಿಗೆ ಯಾವುದೇ ನೇರ ಸಂಬಂಧವಿಲ್ಲದಿದ್ದರೂ ಇಂದಿನ ತಲೆಮಾರಿನವರು ಆ ವಾತಾವರಣಕ್ಕೆ ಪುಳಕಿತರಾಗುವ ದಿನವಿದು. ಸ್ವಾತಂತ್ರ್ಯ ಹೋರಾಟದ ಸಿಹಿ ಕಹಿ ನೆನಪುಗಳನ್ನು ಹೇಳುವ ಅನುಭವಿಗಳು ದಿನೇ ದಿನೇ ಕಡಿಮೆಯಾಗುತ್ತಿದ್ದಾರೆ. ಸ್ವಾತಂತ್ರ್ಯ ಹೋರಾಟದ ಸಿಹಿ ನೆನಪುಗಳ ಮೇಲೆ ಅಳಿಸಲಾಗದ ಮುದ್ರೆಯನ್ನು ಒತ್ತಿದ ಏಕೈಕ ವ್ಯಕ್ತಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ರಾಷ್ಟ್ರಪಿತರಾಗಿ, ಮಹಾತ್ಮರಾಗಿ ಸ್ಥಿರವಾದ ಗುರುತನ್ನು ಗಳಿಸಿದ ಅವರು ಅಸುನೀಗಿ ದಶಕಗಳ ಕಾಲ ಕಳೆದು ಹೋಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು 1947ರ ಆಗಸ್ಟ್ 15ರಂದು. 1948ರ ಜನವರಿ 30ರಂದು ಮಹಾತ್ಮರು ಕಬ್ಬಿಣದ ಗುಂಡುಗಳಿಗೆ ಬಲಿಯಾದರು. ಸಂಪೂರ್ಣ ಭಾರತ ಸ್ವಾತಂತ್ರ್ಯ ಪಡೆದ 5.5 ತಿಂಗಳಿಗೆ ಗಾಂಧಿ ಹುತಾತ್ಮರಾದರು. ಸ್ವಾತಂತ್ರ್ಯದ ಫಲಗಳನ್ನು ಸವಿಯುವ ಮುನ್ನವೇ ಮಹಾತ್ಮರು ಲೋಕವನ್ನು ತೊರೆದರು. ಇಷ್ಟು ವರ್ಷಗಳಲ್ಲಿ ಮಹಾತ್ಮರು ನಮಗೆ ದೂರವಾಗಿದ್ದರು. ಅವರು ನಿತ್ಯವೂ ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಪ್ರಜ್ವಲಿಸುವ ಶಕ್ತಿಯಾಗಿ ನಮ್ಮಲ್ಲಿ ನಿರಂತರವಾಗಿ ಸ್ಫೂರ್ತಿಯನ್ನು ತುಂಬುತ್ತಾ ವೀರರಾಗಿ ಬೆಳೆಯುತ್ತಲೇ ಇದ್ದಾರೆ. ಅವರ ಚಿಂತನೆಗಳು, ಅವರು ತೋರಿಸಿದ ದಾರಿ, ಹೇಳಿದ ಸಂದೇಶ ಇಂದಿಗೂ ನಮ್ಮ ಕಿವಿಯಲ್ಲಿ ಮೊಳಗುತ್ತಲೇ ಇದೆ. ದಶಕಗಳ ಸ್ವತಂತ್ರ ಭಾರತದಲ್ಲೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರ ಹೆಜ್ಜೆಗುರುತುಗಳು ಸ್ಪಷ್ಟವಾಗಿ ನಮ್ಮ ಕಣ್ಣುಗಳಿಗೆ ಕಾಣಿಸುತ್ತಲೇ ಇವೆ. ನಾನು ನಿಮಗೆ ಭೌತಿಕವಾಗಿ ದೂರವಾಗಿದ್ದರೂ ಮಾನಸಿಕವಾಗಿ ನಿಮಗೆ ಲಭ್ಯವಿದ್ದೇನೆ. ಆದರೆ ನನ್ನ ಆಲೋಚನೆಗಳು, ಆದರ್ಶಗಳನ್ನು ಪಾಲಿಸುವುದರಲ್ಲಿ ನೀವೆಲ್ಲರೂ ನನಗೆ ದೂರವಾಗಿದ್ದೀರಿ ಎಂದು ಮಹಾತ್ಮರ ಆತ್ಮ ಹೇಳುತ್ತಲೇ ಇದೆ. ಗಾಂಧಿಯವರು ತೋರಿಸಿದ ಮಾರ್ಗ, ಹೇಳಿದ ಸಂದೇಶ ಕೇವಲ ಭಾರತಕ್ಕೆ ಮಾತ್ರವಲ್ಲದೆ ಇಡೀ ಜಗತ್ತಿಗೆ ದಿಕ್ಸೂಚಿಯಾಗಿದೆ. ಇಡೀ ಜಗತ್ತಿನಲ್ಲಿ ಈ ಸ್ವಲ್ಪ ಮಟ್ಟಿಗಾದರೂ ಶಾಂತಿ ನೆಲೆಸಿದೆ ಎಂದರೆ ಅದಕ್ಕೆ ಕಾರಣ ಗಾಂಧಿವಾದ ಇನ್ನೂ ನಮ್ಮಲ್ಲಿದೆ ಎಂಬ ನಂಬಿಕೆಯೇ. ಅದಕ್ಕಾಗಿಯೇ ವಿಶ್ವದ ರಂಗದ ಮೇಲೆ ಮಹಾತ್ಮರು ಹೊಸ ಸಂರಕ್ಷಕರಾಗಿ ಸಾಕ್ಷಾತ್ಕರಿಸಿದ್ದಾರೆ. ಗಾಂಧಿಯ ಮಾರ್ಗ ಭೂಮಿ ಇರುವವರೆಗೂ ಅನೂಚಾನವಾಗಿ ಮುಂದುವರಿಯುತ್ತದೆ.
ದಾಸ್ಯ ಭಾರತವನ್ನು ಸ್ವತಂತ್ರ ಭಾರತದತ್ತ ಮುನ್ನಡೆಸಿದ ಗಾಂಧೀಜಿಯವರು ಇಡೀ ಜನಾಂಗಕ್ಕೆ ನಿತ್ಯ ಸ್ಫೂರ್ತಿಯಾಗಿದ್ದಾರೆ. ಅಸಹಕಾರ, ಸತ್ಯಾಗ್ರಹ, ಅಹಿಂಸೆ ಎಂಬ ಅಸ್ತ್ರಗಳಿಂದ 20ನೇ ಶತಮಾನದ ರಾಜಕೀಯದ ಮೇಲೆ ಹೆಚ್ಚು ಪ್ರಭಾವ ಬೀರಿದ ಮಹನೀಯರು ನಮ್ಮ ಮಹಾತ್ಮರು. ದಶಕಗಳ ಸ್ವತಂತ್ರ ಭಾರತದಲ್ಲಿ ಪ್ರತಿ ಪ್ರಧಾನಿಯೂ ಹೇಳುವ ಮೊದಲ ಮಾತು ಪರಧರ್ಮ ಪರಕುಲ ಸಹಿಷ್ಣುತೆ. ಕೆಂಪುಕೋಟೆಯ ಮೇಲೆ ಮೊದಲ ಬಾರಿಗೆ ತ್ರಿವರ್ಣ ಧ್ವಜವನ್ನು ಹಾರಿಸಿದ ಪಂಡಿತ್ ನೆಹರು ಅವರಿಂದ ಹಿಡಿದು ಇಂದಿನ ಪ್ರಧಾನಿ ನರೇಂದ್ರ ಮೋದಿಯವರೆಗೂ ಎಲ್ಲರೂ ಇದೇ ಮಾತನ್ನು ಉಚ್ಚಸ್ವರದಲ್ಲಿ ಘೋಷಿಸಿದವರೇ. ಏಕತೆಯಲ್ಲಿ ಭಿನ್ನತೆ, ಭಿನ್ನತೆಯಲ್ಲಿ ಏಕತೆ, ಅದೇ ನಮ್ಮ ಭಾರತ ಎಂದು ಹೇಳಿಕೊಳ್ಳುವ ಪ್ರತಿ ಧರ್ಮದ ದ್ವೇಷಗಳನ್ನು ನೋಡುತ್ತಲೇ ಇದ್ದೇವೆ. ಒಂದು ಕಡೆ ಕೇಸರೀಕರಣ ಎಂದು, ಇನ್ನೊಂದು ಕಡೆ ಮತಾಂತರ ಎಂದು ವಾದ ವಿವಾದಗಳು ಮುಂದುವರಿಯುತ್ತಲೇ ಇವೆ. ಜಾತಿ, ವರ್ಗ, ಪ್ರದೇಶ, ಧರ್ಮರಹಿತ ಸಮಾಜ ಬೇಕೆಂಬ ಗಾಂಧಿಯ ಕನಸು ಕೇವಲ ಘೋಷಣೆಯಾಗಿ ಉಳಿದಿದೆಯೇ ಹೊರತು ವಾಸ್ತವ ರೂಪವನ್ನು ಪಡೆದಿಲ್ಲ. ಆಧುನಿಕ ಭಾರತದಲ್ಲಿ ಗಾಂಧಿಯವರು ನೀಡಿದ ಮತ್ತೊಂದು ಬಲವಾದ ಘೋಷಣೆ ಅಹಿಂಸೆ. ಇದು ದಶಕಗಳಿಂದ ನಮ್ಮ ನಾಲಿಗೆಯ ಮೇಲೆ ನೃತ್ಯ ಮಾಡುತ್ತಿದೆ. ಇದು ವಾಸ್ತವವಾಗಿದ್ದರೆ ಇಡೀ ದೇಶವು ಅತ್ಯಂತ ಶಾಂತಿಯಿಂದ ಇರುತ್ತಿತ್ತು. ಓ ಮಹಾತ್ಮರೇ, ಹಸಿವಿನಿಂದ, ಲಾಠಿ ಏಟುಗಳಿಂದ, ಸತ್ಯಾಗ್ರಹಗಳಿಂದ, ಜೈಲು ಶಿಕ್ಷೆಗಳಿಂದ ಪ್ರಾಣವನ್ನು ಪಣಕ್ಕಿಟ್ಟು ನೀವು ತಂದ ಸ್ವಾತಂತ್ರ್ಯ ನಿಸ್ಸಂದೇಹವಾಗಿ ನಮ್ಮದೇ. ಸ್ವತಂತ್ರ ಭಾರತದ ಸ್ವಾತಂತ್ರ್ಯದ ಗಾಳಿಯನ್ನು ನೀವು ಹೆಚ್ಚು ಕಾಲ ಸೇವಿಸಲು ಸಾಧ್ಯವಾಗದಿದ್ದರೂ ನಾವು ಸಂತೋಷದಿಂದ ಆನಂದಿಸುತ್ತಿದ್ದೇವೆ. ನೀವು ನೀಡಿದ ಸ್ವಾತಂತ್ರ್ಯವನ್ನು ಅನುಭವಿಸುತ್ತಾ ಭಾರತಮಾತೆಯ ಕೀರ್ತಿಯ ಪತಾಕೆಗಳನ್ನು ದಿಗ್ವಿಜಯಗಳಿಗೆ ವಿಸ್ತರಿಸಲು ಪ್ರಯತ್ನಿಸುತ್ತಿದ್ದೇವೆ. ನಮ್ಮ ಗಾಳಿ, ನಮ್ಮ ಮಣ್ಣು, ನಮ್ಮ ಆಹಾರವನ್ನು ಸೇವಿಸುತ್ತಾ ಸಗೌರವವಾಗಿ ತಲೆ ಎತ್ತಿ ಶಿಖರದಂತೆ ನಿಂತಿದ್ದೇವೆ. ನೀವು ನೀಡಿದ ಧೈರ್ಯದಿಂದ, ಸ್ಫೂರ್ತಿಯಿಂದ ಆಕಾಶವನ್ನು, ನೀರನ್ನು ಜಯಿಸುತ್ತಿದ್ದೇವೆ. ಓ ಮಹಾತ್ಮರೇ, ಓ ಮಹರ್ಷಿ, ನಿಮಗೆ ಇದೇ ನಮ್ಮ ವಂದನೆ.